ಇಡೀ ಬುರುಡೆ ಪ್ರಕರಣ ಇದೀಗ ಒಂದು ಯೂ ಟರ್ನ್ ತಗೊಂಡು ಸೌಜನ್ಯ ಕುಟುಂಬದ ವಿರುದ್ಧ ತಿರುಗಿರುವಂತಹದ್ದನ್ನ ಗಮನಿಸಬಹುದು. ಸಂಪೂರ್ಣ ಉಲ್ಟಾ ಹೊಡಿತಾ ಇದೆ ಷಡ್ಯಂತ್ರ ಕೇಸ್. ಕಾಡಿನಿಂದ ಬುರುಡೆ ತಂದಿದ್ದೇ ಈ ಸೌಜನ್ಯ ಮಾವ ವಿಠಲಗೌಡ ಅಂತ ಹೇಳಲಾಗ್ತಾ ಇದೆ. ಬುರುಡೆನ ತಗೊಂಡ್ಬಂದು ಇನ್ನಷ್ಟು ಬುರುಡೆಗಳ ಕಥೆ ಕಟ್ಟಿದ್ರ ಮೃತ ಸೌಜನ್ಯ ಮಾವಂದ್ರು ಅನ್ನೋ ಅನುಮಾನ ಏಳ್ತಾ ಇದೆ. ಪುರಂದರ ಹಾಗೂ ವಿಠಲಗೌಡ ಅವರಿಂದಲೇ ಈ ಇಡೀ ಬುರುಡೆ ಷಡ್ಯಂತ್ರ ನಡೀತಾ ಅನ್ನೋ ಅನುಮಾನ ಹೇಳ್ತಾ ಇದೆ. ಸೌಜನ್ಯ ಮಾವ ವಿಠಲಗೌಡ ಆ ಬುರುಡೆನ ಯಾಕೆ ತಗೊಂಡ್ಬಂದ್ರು? ವಿಠಲಗೌಡಗೂ ಕಥೆಗಾರ ಮಟಣ್ಣವರೆಗೂ ಏನು ಉದ್ದೇಶ ಇತ್ತು ಇದರಲ್ಲಿ? ಧರ್ಮಸ್ಥಳ ಬುರುಡೆ ಕಥೆ ಕಟ್ಟುವ ಹಿಂದಿನ ಉದ್ದೇಶ ಏನು? ಯಾಕೆ ಇದನ್ನ ಮಾಡಿದ್ರು? ಹೀಗೆ ಸಾಕಷ್ಟು ಪ್ರಶ್ನೆಗಳು ಹೇಳ್ತಾ ಇದ್ದಾವೆ ಇಡೀ ಬುರುಡೆ ಪ್ರಕರಣದಲ್ಲಿ. ವಿಠಲಗೌಡ ಈ ಬುರುಡೆ ತಂದಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. SIT ಮುಂದೆ ಹಾಗಂತ ಒಪ್ಕೊಂಡಿದ್ದಾರೆ ಅಂತ ಹೇಳಲಾಗಿದೆ. ವಿಠಲಗೌಡ ಅವರನ್ನ ಬಂಗ್ಲೆಗುಡ್ಡಕ್ಕೂ ಕರ್ಕೊಂಡೋಗಿ SIT ಮಹಜರು ಮಾಡಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇದರ ಅಂತಿಮ ವರದಿ SIT ವರದಿ ಬಂದಾಗ್ಲೇ ಗೊತ್ತಾಗತ್ತೆ ಇದರ ಪೂರ್ತಿ ಚಿತ್ರಣ ಏನು ಅನ್ನೋದು. ಆದ್ರೆ ದಿನಕ್ಕೊಂದು ಟ್ವಿಸ್ಟ್, ಕ್ಷಣಕ್ಕೊಂದು ಮಾಹಿತಿ ಲಭ್ಯವಾಗ್ತಾ ಇದೆ ಈ ಒಂದು ಕೇಸ್ನಲ್ಲಿ. ಇನ್ನೂ ತನಿಖೆ ಮುಂದುವರೆದಿದೆ, ಏನಾಗುತ್ತೆ ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕು. ಒಟ್ಟಾರೆ ಒಂದು ಬುರುಡೆಯ ಕಥೆ ಅಂತ ಸಿಕ್ಕಾಪಟ್ಟೆ ಕಥೆಗಳು ಆ ಒಂದು ಬುರುಡೆಯ ಸುತ್ತ ಹರಡಿರ್ತಕ್ಕಂಥದ್ದು. ಆ ಒಂದು ಬುರುಡೆಯಿಂದಾಗಿ ನೂರಾರು ಬುರುಡೆಗಳ ಕಥೆ ಕಟ್ಟಲಾಯ್ತ. ಇಡೀ ಬುರುಡೆ ಪ್ರಕರಣ ಇದೀಗ ಒಂದು ಯೂ ಟರ್ನ್ ತಗೊಂಡು ಸೌಜನ್ಯ ಕುಟುಂಬದ ವಿರುದ್ಧ ತಿರುಗಿರುವಂತಹದ್ದನ್ನ ಗಮನಿಸಬಹುದು. ಸಂಪೂರ್ಣ ಉಲ್ಟಾ ಹೊಡಿತಾ ಇದೆ ಷಡ್ಯಂತ್ರ ಕೇಸ್. ಕಾಡಿನಿಂದ ಬುರುಡೆ ತಂದಿದ್ದೇ ಈ ಸೌಜನ್ಯ ಮಾವ ವಿಠಲಗೌಡ ಅಂತ ಹೇಳಲಾಗ್ತಾ ಇದೆ. ಬುರುಡೆನ ತಗೊಂಡ್ಬಂದು ಇನ್ನಷ್ಟು ಬುರುಡೆಗಳ ಕಥೆ ಕಟ್ಟಿದ್ರ ಮೃತ ಸೌಜನ್ಯ ಮಾವಂದ್ರು ಅನ್ನೋ ಅನುಮಾನ ಏಳ್ತಾ ಇದೆ. ಪುರಂದರ ಹಾಗೂ ವಿಠಲಗೌಡ ಅವರಿಂದಲೇ ಈ ಇಡೀ ಬುರುಡೆ ಷಡ್ಯಂತ್ರ ನಡೀತಾ ಅನ್ನೋ ಅನುಮಾನ ಹೇಳ್ತಾ ಇದೆ. ಸೌಜನ್ಯ ಮಾವ ವಿಠಲಗೌಡ ಆ ಬುರುಡೆನ ಯಾಕೆ ತಗೊಂಡ್ಬಂದ್ರು? ವಿಠಲಗೌಡಗೂ ಕಥೆಗಾರ ಮಟಣ್ಣವರೆಗೂ ಏನು ಉದ್ದೇಶ ಇತ್ತು ಇದರಲ್ಲಿ? ಧರ್ಮಸ್ಥಳ ಬುರುಡೆ ಕಥೆ ಕಟ್ಟುವ ಹಿಂದಿನ ಉದ್ದೇಶ ಏನು? ಯಾಕೆ ಇದನ್ನ ಮಾಡಿದ್ರು? ಹೀಗೆ ಸಾಕಷ್ಟು ಪ್ರಶ್ನೆಗಳು ಹೇಳ್ತಾ ಇದ್ದಾವೆ ಇಡೀ ಬುರುಡೆ ಪ್ರಕರಣದಲ್ಲಿ.
ವಿಠಲಗೌಡ ಈ ಬುರುಡೆ ತಂದಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. SIT ಮುಂದೆ ಹಾಗಂತ ಒಪ್ಕೊಂಡಿದ್ದಾರೆ ಅಂತ ಹೇಳಲಾಗಿದೆ. ವಿಠಲಗೌಡ ಅವರನ್ನ ಬಂಗ್ಲೆಗುಡ್ಡಕ್ಕೂ ಕರ್ಕೊಂಡು ಹೋಗಿ SIT ಮಹಜರು ಮಾಡಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇದರ ಅಂತಿಮ ವರದಿ SIT ವರದಿ ಬಂದಾಗ್ಲೇ ಗೊತ್ತಾಗುತ್ತೆ ಇದರ ಪೂರ್ತಿ ಚಿತ್ರಣ ಏನು ಅನ್ನೋದು. ಆದ್ರೆ ದಿನಕ್ಕೊಂದು ಟ್ವಿಸ್ಟ್, ಕ್ಷಣಕ್ಕೊಂದು ಮಾಹಿತಿ ಲಭ್ಯವಾಗ್ತಾ ಇದೆ ಈ ಒಂದು ಕೇಸ್ನಲ್ಲಿ. ಇನ್ನೂ ತನಿಖೆ ಮುಂದುವರೆದಿದೆ, ಏನಾಗುತ್ತೆ ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕು. ಒಟ್ಟಾರೆ ಒಂದು ಬುರುಡೆಯ ಕಥೆ ಅಂತ ಸಿಕ್ಕಾಪಟ್ಟೆ ಕಥೆಗಳು ಆ ಒಂದು ಬುರುಡೆಯ ಸುತ್ತ ಹರಡಿರ್ತಕ್ಕಂಥದ್ದು. ಆ ಒಂದು ಬುರುಡೆಯಿಂದಾಗಿ ನೂರಾರು ಬುರುಡೆಗಳ ಕಥೆ ಕಟ್ಟಲಾಯ್ತ. ಇಡೀ ಬುರುಡೆ ಪ್ರಕರಣ ಇದೀಗ ಒಂದು ಯೂ ಟರ್ನ್ ತಗೊಂಡು ಸೌಜನ್ಯ ಕುಟುಂಬದ ವಿರುದ್ಧ ತಿರುಗಿರುವಂಥದ್ದನ್ನ ಗಮನಿಸಬಹುದು. ಸಂಪೂರ್ಣ ಉಲ್ಟಾ ಹೊಡಿತಾ ಇದೆ ಷಡ್ಯಂತ್ರ ಕೇಸ್. ಕಾಡಿನಿಂದ ಬುರುಡೆ ತಂದಿದ್ದೇ ಈ ಸೌಜನ್ಯ ಮಾವ ವಿಠಲಗೌಡ ಅಂತ ಹೇಳಲಾಗ್ತಾ ಇದೆ. ಬುರುಡೆನ ತಗೊಂಡ್ಬಂದು ಇನ್ನಷ್ಟು ಬುರುಡೆಗಳ ಕಥೆ ಕಟ್ಟಿದ್ರ ಮೃತ ಸೌಜನ್ಯ ಮಾವಂದ್ರು ಅನ್ನೋ ಅನುಮಾನ ಏಳ್ತಾ ಇದೆ. ಪುರಂದರ ಹಾಗೂ ವಿಠಲಗೌಡ ಅವರಿಂದಲೇ ಈ ಇಡೀ ಬುರುಡೆ ಷಡ್ಯಂತ್ರ ನಡೀತಾ ಅನ್ನೋ ಅನುಮಾನ ಹೇಳ್ತಾ ಇದೆ. ಸೌಜನ್ಯ ಮಾವ ವಿಠಲಗೌಡ ಆ ಬುರುಡೆನ ಯಾಕೆ ತಗೊಂಡ್ಬಂದ್ರು? ವಿಠಲಗೌಡಗೂ ಕಥೆಗಾರ ಮಟಣ್ಣವರೆಗೂ ಏನು ಉದ್ದೇಶ ಇತ್ತು ಇದರಲ್ಲಿ? ಧರ್ಮಸ್ಥಳ ಬುರುಡೆ ಕಥೆ ಕಟ್ಟುವ ಹಿಂದಿನ ಉದ್ದೇಶ ಏನು? ಯಾಕೆ ಇದನ್ನ ಮಾಡಿದ್ರು? ಹೀಗೆ ಸಾಕಷ್ಟು ಪ್ರಶ್ನೆಗಳು ಹೇಳ್ತಾ ಇದ್ದಾವೆ ಇಡೀ ಬುರುಡೆ ಪ್ರಕರಣದಲ್ಲಿ. ವಿಠಲಗೌಡ ಈ ಬುರುಡೆ ತಂದಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. SIT ಮುಂದೆ ಹಾಗಂತ ಒಪ್ಕೊಂಡಿದ್ದಾರೆ ಅಂತ ಹೇಳಲಾಗಿದೆ. ವಿಠಲಗೌಡ ಅವರನ್ನ ಬಂಗ್ಲೆಗುಡ್ಡಕ್ಕೂ ಕರ್ಕೊಂಡು ಹೋಗಿ SIT ಮಹಜರು ಮಾಡಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇದರ ಅಂತಿಮ ವರದಿ SIT ವರದಿ ಬಂದಾಗ್ಲೇ ಗೊತ್ತಾಗುತ್ತೆ ಇದರ ಪೂರ್ತಿ ಚಿತ್ರಣ ಏನು ಅನ್ನೋದು. ಆದ್ರೆ ದಿನಕ್ಕೊಂದು ಟ್ವಿಸ್ಟ್, ಕ್ಷಣಕ್ಕೊಂದು ಮಾಹಿತಿ ಲಭ್ಯವಾಗ್ತಾ ಇದೆ ಈ ಒಂದು ಕೇಸ್ನಲ್ಲಿ. ಇನ್ನೂ ತನಿಖೆ ಮುಂದುವರೆದಿದೆ, ಏನಾಗುತ್ತೆ ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕು. ಒಟ್ಟಾರೆ ಒಂದು ಬುರುಡೆಯ ಕಥೆ ಅಂತ ಸಿಕ್ಕಾಪಟ್ಟೆ ಕಥೆಗಳು ಆ ಒಂದು ಬುರುಡೆಯ ಸುತ್ತ ಹರಡಿರ್ತಕ್ಕಂಥದ್ದು. ಆ ಒಂದು ಬುರುಡೆಯಿಂದಾಗಿ ನೂರಾರು ಬುರುಡೆಗಳ ಕಥೆ ಕಟ್ಟಲಾಯ್ತ. ಇಡೀ ಬುರುಡೆ ಪ್ರಕರಣ ಇದೀಗ ಒಂದು ಯೂ ಟರ್ನ್ ತಗೊಂಡು ಸೌಜನ್ಯ ಕುಟುಂಬದ ವಿರುದ್ಧ ತಿರುಗಿರುವಂಥದ್ದನ್ನ ಗಮನಿಸಬಹುದು. ಸಂಪೂರ್ಣ ಉಲ್ಟಾ ಹೊಡಿತಾ ಇದೆ ಷಡ್ಯಂತ್ರ ಕೇಸ್. ಕಾಡಿನಿಂದ ಬುರುಡೆ ತಂದಿದ್ದೇ ಈ ಸೌಜನ್ಯ ಮಾವ ವಿಠಲಗೌಡ ಅಂತ ಹೇಳಲಾಗ್ತಾ ಇದೆ. ಬುರುಡೆನ ತಗೊಂಡ್ಬಂದು ಇನ್ನಷ್ಟು ಬುರುಡೆಗಳ ಕಥೆ ಕಟ್ಟಿದ್ರ ಮೃತ ಸೌಜನ್ಯ ಮಾವಂದ್ರು ಅನ್ನೋ ಅನುಮಾನ ಏಳ್ತಾ ಇದೆ. ಪುರಂದರ ಹಾಗೂ ವಿಠಲಗೌಡ ಅವರಿಂದಲೇ ಈ ಇಡೀ ಬುರುಡೆ ಷಡ್ಯಂತ್ರ ನಡೀತಾ ಅನ್ನೋ ಅನುಮಾನ ಹೇಳ್ತಾ ಇದೆ. ಸೌಜನ್ಯ ಮಾವ ವಿಠಲಗೌಡ ಆ ಬುರುಡೆನ ಯಾಕೆ ತಗೊಂಡ್ಬಂದ್ರು? ವಿಠಲಗೌಡಗೂ ಕಥೆಗಾರ ಮಟಣ್ಣವರೆಗೂ ಏನು ಉದ್ದೇಶ ಇತ್ತು ಇದರಲ್ಲಿ?
ಧರ್ಮಸ್ಥಳ ಬುರುಡೆ ಕಥೆ ಕಟ್ಟುವ ಹಿಂದಿನ ಉದ್ದೇಶ ಏನು, ಯಾಕೆ ಇದನ್ನ ಮಾಡಿದ್ರು, ಹೀಗೆ ಸಾಕಷ್ಟು ಪ್ರಶ್ನೆಗಳು ಹೇಳ್ತಾ ಇದ್ದಾವೆ ಇಡೀ ಬುರುಡೆ ಪ್ರಕರಣದಲ್ಲಿ. ವಿಠಲಗೌಡ ಈ ಬುರುಡೆ ತಂದಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. SIT ಮುಂದೆ ಹಾಗಂತ ಒಪ್ಕೊಂಡಿದ್ದಾರೆ ಅಂತ ಹೇಳಲಾಗಿದೆ. ವಿಠಲಗೌಡ ಅವರನ್ನ ಬಂಗ್ಲೆಗುಡ್ಡಕ್ಕೂ ಕರ್ಕೊಂಡು ಹೋಗಿ SIT ಮಹಜರು ಮಾಡಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇದರ ಅಂತಿಮ ವರದಿ SIT ವರದಿ ಬಂದಾಗ್ಲೇ ಗೊತ್ತಾಗತ್ತೆ ಇದರ ಪೂರ್ತಿ ಚಿತ್ರಣ ಏನು ಅನ್ನೋದು. ಆದ್ರೆ ದಿನಕ್ಕೊಂದು ಟ್ವಿಸ್ಟ್, ಕ್ಷಣಕ್ಕೊಂದು ಮಾಹಿತಿ ಲಭ್ಯವಾಗ್ತಾ ಇದೆ ಈ ಒಂದು ಕೇಸ್ನಲ್ಲಿ. ಇನ್ನೂ ತನಿಖೆ ಮುಂದುವರೆದಿದೆ, ಏನಾಗುತ್ತೆ ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕು. ಒಟ್ಟಾರೆ ಒಂದು ಬುರುಡೆಯ ಕಥೆ ಅಂತ ಸಿಕ್ಕಾಪಟ್ಟೆ ಕಥೆಗಳು ಆ ಒಂದು ಬುರುಡೆಯ ಸುತ್ತ ಹರಡಿರ್ತಕ್ಕಂಥದ್ದು. ಆ ಒಂದು ಬುರುಡೆಯಿಂದಾಗಿ ನೂರಾರು ಬುರುಡೆಗಳ ಕಥೆ ಕಟ್ಟಲಾಯ್ತ. ಇಡೀ ಬುರುಡೆ ಪ್ರಕರಣ ಇದೀಗ ಒಂದು ಯೂ ಟರ್ನ್ ತಗೊಂಡು ಸೌಜನ್ಯ ಕುಟುಂಬದ ವಿರುದ್ಧ ತಿರುಗಿರುವಂಥದ್ದನ್ನ ಗಮನಿಸಬಹುದು. ಸಂಪೂರ್ಣ ಉಲ್ಟಾ ಹೊಡಿತಾ ಇದೆ ಷಡ್ಯಂತ್ರ ಕೇಸ್. ಕಾಡಿನಿಂದ ಬುರುಡೆ ತಂದಿದ್ದೇ ಈ ಸೌಜನ್ಯ ಮಾವ ವಿಠಲಗೌಡ ಅಂತ ಹೇಳಲಾಗ್ತಾ ಇದೆ. ಬುರುಡೆನ ತಗೊಂಡ್ಬಂದು ಇನ್ನಷ್ಟು ಬುರುಡೆಗಳ ಕಥೆ ಕಟ್ಟಿದ್ರ ಮೃತ ಸೌಜನ್ಯ ಮಾವಂದ್ರು ಅನ್ನೋ ಅನುಮಾನ ಹೇಳ್ತಾ ಇದೆ. ಪುರಂದರ ಹಾಗೂ ವಿಠಲಗೌಡ ಅವರಿಂದಲೇ ಈ ಇಡೀ ಬುರುಡೆ ಷಡ್ಯಂತ್ರ ನಡೀತಾ ಅನ್ನೋ ಅನುಮಾನ ಹೇಳ್ತಾ ಇದೆ. ಸೌಜನ್ಯ ಮಾವ ವಿಠಲಗೌಡ ಆ ಬುರುಡೆನ ಯಾಕೆ ತಗೊಂಡ್ಬಂದ್ರು? ವಿಠಲಗೌಡಗೂ ಕಥೆಗಾರ ಮಟಣ್ಣವರೆಗೂ ಏನು ಉದ್ದೇಶ ಇತ್ತು ಇದರಲ್ಲಿ? ಧರ್ಮಸ್ಥಳ ಬುರುಡೆ ಕಥೆ ಕಟ್ಟುವ ಹಿಂದಿನ ಉದ್ದೇಶ ಏನು, ಯಾಕೆ ಇದನ್ನ ಮಾಡಿದ್ರು? ಹೀಗೆ ಸಾಕಷ್ಟು ಪ್ರಶ್ನೆಗಳು ಹೇಳ್ತಾ ಇದ್ದಾವೆ ಇಡೀ ಬುರುಡೆ ಪ್ರಕರಣದಲ್ಲಿ. ವಿಠಲಗೌಡ ಈ ಬುರುಡೆ ತಂದಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. SIT ಮುಂದೆ ಹಾಗಂತ ಒಪ್ಕೊಂಡಿದ್ದಾರೆ ಅಂತ ಹೇಳಲಾಗಿದೆ. ವಿಠಲಗೌಡ ಅವರನ್ನ ಬಂಗ್ಲೆಗುಡ್ಡಕ್ಕೂ ಕರ್ಕೊಂಡು ಹೋಗಿ SIT ಮಹಜರು ಮಾಡಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇದರ ಅಂತಿಮ ವರದಿ SIT ವರದಿ ಬಂದಾಗ್ಲೇ ಗೊತ್ತಾಗತ್ತೆ ಇದರ ಪೂರ್ತಿ ಚಿತ್ರಣ ಏನು ಅನ್ನೋದು. ಆದ್ರೆ ದಿನಕ್ಕೊಂದು ಟ್ವಿಸ್ಟ್, ಕ್ಷಣಕ್ಕೊಂದು ಮಾಹಿತಿ ಲಭ್ಯವಾಗ್ತಾ ಇದೆ ಈ ಒಂದು ಕೇಸ್ನಲ್ಲಿ. ಇನ್ನೂ ತನಿಖೆ ಮುಂದುವರೆದಿದೆ, ಏನಾಗುತ್ತೆ ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕು. ಒಟ್ಟಾರೆ ಒಂದು ಬುರುಡೆಯ ಕಥೆ ಅಂತ ಸಿಕ್ಕಾಪಟ್ಟೆ ಕಥೆಗಳು ಆ ಒಂದು ಬುರುಡೆಯ ಸುತ್ತ ಹರಡಿರ್ತಕ್ಕಂಥದ್ದು. ಆ ಒಂದು ಬುರುಡೆಯಿಂದಾಗಿ ನೂರಾರು ಬುರುಡೆಗಳ ಕಥೆ ಕಟ್ಟಲಾಯ್ತ.